ಸರ್, ನಾನು rapido bike taxi ಓಡಿಸ್ತಿದ್ದೀನಿ ಸರ್. ಕರ್ನಾಟಕ ಹೈಕೋರ್ಟ್ ಎಲ್ಲ bike taxi ban ಮಾಡಬೇಕು ಅಂತ ಆರ್ಡರ್ ಆಗಿದೆ ಅಂತ ಹೇಳ್ತಿದ್ದಾರೆ. ಇದು ನಿಜಾನಾ sir? Okay. Honourable Karnataka Highcourt ಬಂದ್ಬಿಟ್ಟು ಎಲ್ಲ ಬೈಕ್ ಟ್ಯಾಕ್ಸಿ ಸರ್ವಿಸಸ್ ಬಂದ್ಬಿಟ್ಟು ವಿತಿನ್ 6 ವೀಕ್ಸು ಸ್ಟಾಪ್ ಮಾಡಬೇಕು ಅಂತ ಆರ್ಡರ್ ಮಾಡಿದ್ದಾರೆ. ಮತ್ತೆ ಈ ಒಂದು ಬೈಕ್ ಟ್ಯಾಕ್ಸಿ ಬಂದ್ಬಿಟ್ಟು ಮೋಟೋ ವೆಹಿಕಲ್ ಕಾಯ್ದೆ ಪ್ರಕಾರ ಇಲ್ಲ. ಹಂಗಾಗಿ ಕರ್ನಾಟಕ ಗೌರ್ಮೆಂಟು ಇದಕ್ಕಂತ ಹೇಳ್ಬಿಟ್ಟು ಒಂದು ಸ್ಟ್ರಿಕ್ಟ್ ಆಗಿರೋ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ತರಬೇಕು ಅಂತ ಹೇಳ್ಬಿಟ್ಟು ಕರ್ನಾಟಕ ಹೈಕೋರ್ಟ್ ಹೇಳಿದ್ದಾರೆ. ಮತ್ತೆ ನೀವೇನ್ ಇವಾಗ ಮಾಡ್ತಿರೋ ಬೈಕ್ ಟ್ಯಾಕ್ಸಿಗಳು ಬಂದ್ಬಿಟ್ಟು ಮ್ಯಾಕ್ಸಿಮಮ್ 6 ವೀಕ್ ಒಳಗಡೆ ಈ ಬೈಕ್ ಟ್ಯಾಕ್ಸಿ ಪ್ರತಿಯೊಂದು ಬಂದ್ಬಿಟ್ಟು ಸ್ಟಾಪ್ ಆಗುತ್ತೆ. ಮತ್ತೆ ಗೌರ್ಮೆಂಟು ಇದಕ್ಕಂತ ಹೇಳಿ ಒಂದು ಹೊಸ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಫ್ರೇಮ್ ಮಾಡಿದ ಮೇಲೆ ಮತ್ತೆ ಇದು ರೀಸ್ಟಾರ್ಟ್ ಆಗ್ಬೋದು. Sir, Swiggy and Zomato delivery ಮಾಡೋದಕ್ಕೆ ಬೈಕ್ ಯೆಲ್ಲೋ ಬೋರ್ಡ್ ಮಾಡಬೇಕಾ? ಬೈಕ್ ಸೀಸ್ ಮಾಡ್ತಿದ್ದಾರೆ ಪೊಲೀಸ್ನವರು. ಓಕೆ.
ಎಲ್ಲೋ ಬೋರ್ಡ್ ಗಾಡಿ ಇರಬೇಕು. Zomato ಮಾಡೋರು, Swiggy ಮಾಡೋರೆಲ್ಲ ಎಲ್ಲೋ ಬೋರ್ಡ್ ಗಾಡಿ ಇರಲಿಲ್ಲ ಅಂತಂದ್ರೆ ಎಲ್ಲ ಪೊಲೀಸು ಹಿಡಿತಾ ಇದ್ದಾರೆ.
ನೋಡಿ, Swiggy ಮತ್ತು Zomato ಯಾವುದೇ ಒಂದು ಡೆಲಿವರಿ ಜಾಬ್ಗಾಗಿ ನಿಮ್ಮ ಬೈಕು, ಸ್ಕೂಟರ್ ಏನಿದೆಯಲ್ಲ, ಪ್ರೈವೇಟ್ ವೆಹಿಕಲಲ್ಲಿ ಮಾಡೋದಕ್ಕಾಗೋದಿಲ್ಲ. ನೋಡಿ, Swiggy, Zomato ಯಾವುದೇ ಒಂದು ಡೆಲಿವರಿ ಜಾಬಿಗೆ ನಿಮ್ಮ ಬೈಕ್ ಬಂದ್ಬಿಟ್ಟು ಯೆಲ್ಲೋ ಬೋರ್ಡ್ ಆಗಿರಬೇಕು. ನಿಮ್ಮ ವೆಹಿಕಲ್ ಏನಾದರೂ ವೈಟ್ ಬೋರ್ಡ್ ಆಗಿದ್ದು ಅಂದರೆ ಪ್ರೈವೇಟ್ ವೆಹಿಕಲ್ನ ನೀವು ಕಮರ್ಷಿಯಲ್ ಪರ್ಪಸಸ್ಗೆ ಯೂಸ್ ಮಾಡೋಂಗಿಲ್ಲ. ಆ್ಯಕ್ಚುಲಿ ಇದು ಕಾನೂನು. ಇಂಡಿಯನ್ ಮೋಟರ್ ವೆಹಿಕಲ್ ಕಾಯ್ದೆ ಸೆಕ್ಷನ್ 53 ಕ್ಲಾಸ್ 1B ಪ್ರಕಾರ ನಿಮ್ಮ ವೆಹಿಕಲ್ ಏನಾದರೂ ವೈಟ್ ಬೋರ್ಡ್ ವೆಹಿಕಲ್ ಆಗಿದ್ದು ನೀವೇನಾದರೂ ಇದು ಬಿಸ್ನೆಸ್ ಪರ್ಪಸಸ್ಗೆ ಯೂಸ್ ಮಾಡಿದ್ರೆ RTOನವರು ಮತ್ತು ಪೊಲೀಸ್ನವರು ನಿಮ್ಮ ವೆಹಿಕಲ್ನ ಸೀಸ್ ಮಾಡ್ಬೋದು. ಮತ್ತು ನಿಮ್ಮ ವೆಹಿಕಲ್ದು ರಿಜಿಸ್ಟ್ರೇಷನ್ ಏನಿದೆಯಲ್ಲ, ಅದನ್ನು ಟೆಂಪ್ರರಿ ಆಗಿ ಸಸ್ಪೆಂಡ್ ಕೂಡ ಮಾಡ್ಬೋದು. ಸರ್, ಒಂದು ola ಎಲೆಕ್ಟ್ರಿಕ್ ಸ್ಕೂಟರ್ ತಗೊಂಡಿದ್ದೆ. ಅದು ಇವಾಗ ತುಂಬಾ ಸಮಸ್ಯೆ ಬರ್ತಿದೆ. ಸರ್ವಿಸ್ ಸೆಂಟರ್ಗೆ ಹೋದ್ರೆ ಯಾರು ಸರಿಯಾಗಿ ರಿಪೇರಿ ಮಾಡಿಕೊಡಲ್ಲ. ಇದನ್ನು ಕಾನೂನಿನ ಮೂಲಕ ಹೇಗೆ ಪರಿಹಾರ ಪಡೆಯಬೇಕು? Help me. Okay. ನೋಡಿ, ನೀವೇನಾದರೂ ola ಎಲೆಕ್ಟ್ರಿಕ್ ಸ್ಕೂಟರ್ ಅಲ್ಲ, ಯಾವುದೇ ಒಂದು ಕಂಪನಿ ಸ್ಕೂಟರ್ ಆಗಿರಲಿ, ನಿಮಗೇನಾದರೂ ತಗೊಂಡಿದ್ಮೇಲೆ ಗಾಡಿದಲ್ಲಿ back to back repair issues ಬರ್ತಿದೆ, ಏನಾದರೂ ಒಂದು ಪ್ರಾಬ್ಲಮ್ ಬರ್ತಿದೆ, 100% ನೀವು ಅವ್ರ ಮೇಲೆ ಲೀಗಲ್ ಆಕ್ಷನ್ಸ್ ತಗೋಬಹುದು. ಇತ್ತೀಚೆಗೆ ತೆಲಂಗಾಣದಲ್ಲಿ ಈ ತರ ಒಂದು ola ಸ್ಕೂಟರ್ನ ತಗೊಂಡು customer back to back service ಸೆಂಟರ್ಗೆ ಹೋಗಿ ರಿಪೇರಿ ಮಾಡಿಸಿದ್ರು ಬ್ಯಾಕ್ ಟು ಬ್ಯಾಕ್ ಪ್ರಾಬ್ಲಮ್ ಬರ್ತಿತ್ತು. ಕಸ್ಟಮರು ಸರ್ವಿಸ್ ಸೆಂಟರ್ಗೆ ಹೋದ್ರೂ ಕರೆಕ್ಟ್ ಆಗಿ ಆ ಪ್ರಾಬ್ಲಮ್ನ ರಿಸಾಲ್ವ್ ಮಾಡಿ ಕೊಡ್ಲಿಲ್ಲ. ಅದಕ್ಕೆ ಕಸ್ಟಮರು ತೆಲಂಗಾಣ ಕನ್ಸ್ಯೂಮರ್ ಕೋರ್ಟ್ ಅಲ್ಲಿ ಕೇಸ್ ಮಾಡಿದ್ರು. ಕೋರ್ಟು ಡೀಟೇಲ್ಡ್ ಆಗಿ ಕೇಸ್ ಅನಲೈಸ್ ಮಾಡಿ ola ಕಂಪನಿ ಕಡೆಯಿಂದ ಇದು ಡಿಫಿಷಿಯನ್ಸಿ ಆಫ್ ಸರ್ವಿಸ್ ಮತ್ತೆ ಇದು ಅನ್ಫೇರ್ ಟ್ರೇಡ್ ಪ್ರಾಕ್ಟೀಸ್ ಅಂತ ಹೇಳಿ ಗಾಡಿ ಅಮೌಂಟ್ ನ ನೀವು ಕಸ್ಟಮರ್ಗೆ ರೀಫಂಡ್ ಮಾಡಿ ಅಂತ ಕೋರ್ಟ್ ಆರ್ಡರ್ ಆಗಿದೆ. ಅದರಿಂದ ನೀವು ಕನ್ಸ್ಯೂಮರ್ ಕೋರ್ಟ್ ನ ಅಪ್ರೋಚ್ ಮಾಡಿ ಲೀಗಲ್ ಆಕ್ಷನ್ಸ್ ನ ಅವ್ರ ಮೇಲೆ ತಗೋಬಹುದು. ಸರ್, ನಾನು rapido bike taxi ಓಡಿಸ್ತಿದ್ದೀನಿ ಸರ್. ಕರ್ನಾಟಕ ಹೈಕೋರ್ಟ್ ಎಲ್ಲ bike taxi ban ಮಾಡಬೇಕು ಅಂತ ಆರ್ಡರ್ ಆಗಿದೆ ಅಂತ ಹೇಳ್ತಿದ್ದಾರೆ. ಇದು ನಿಜಾನಾ ಸರ್?
ಓಕೆ, ಹಾನರಬಲ್ Karnataka ಹೈಕೋರ್ಟ್ ಬಂದ್ಬಿಟ್ಟು ಎಲ್ಲ ಬೈಕ್ ಟ್ಯಾಕ್ಸಿ ಸರ್ವಿಸಸ್ ಬಂದ್ಬಿಟ್ಟು ವಿತಿನ್ 6 ವೀಕ್ಸು ಸ್ಟಾಪ್ ಮಾಡಬೇಕು ಅಂತ ಆರ್ಡರ್ ಮಾಡಿದ್ದಾರೆ. ಮತ್ತು ಈ ಒಂದು ಬೈಕ್ ಟ್ಯಾಕ್ಸಿ ಬಂದ್ಬಿಟ್ಟು ಮೋಟೋ ವೆಹಿಕಲ್ ಕಾಯ್ದೆ ಪ್ರಕಾರ ಇಲ್ಲ. ಹಾಗಾಗಿ ಕರ್ನಾಟಕ ಗೌರ್ಮೆಂಟು ಇದಕ್ಕಂತ ಹೇಳ್ಬಿಟ್ಟು ಒಂದು ಸ್ಟ್ರಿಕ್ಟ್ ಆಗಿರೋ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ತರಬೇಕು ಅಂತ ಹೇಳ್ಬಿಟ್ಟು ಕರ್ನಾಟಕ ಹೈಕೋರ್ಟ್ ಹೇಳಿದ್ದಾರೆ. ಮತ್ತೆ ನೀವೇನ್ ಇವಾಗ ಮಾಡ್ತಿರೋ ಬೈಕ್ ಟ್ಯಾಕ್ಸಿಗಳು ಬಂದ್ಬಿಟ್ಟು ಮ್ಯಾಕ್ಸಿಮಮ್ 6 ವೀಕ್ ಒಳಗಡೆ ಈ ಬೈಕ್ ಟ್ಯಾಕ್ಸಿ ಪ್ರತಿಯೊಂದು ಬಂದ್ಬಿಟ್ಟು ಸ್ಟಾಪ್ ಆಗುತ್ತೆ. ಮತ್ತೆ ಗೌರ್ಮೆಂಟು ಇದಕ್ಕಂತ ಹೇಳಿ ಒಂದು ಹೊಸ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಫ್ರೇಮ್ ಮಾಡಿದ ಮೇಲೆ ಮತ್ತೆ ಇದು ರೀಸ್ಟಾರ್ಟ್ ಆಗ್ಬೋದು. ಸರ್, Swiggy ಅಂಡ್ Zomato ಡೆಲಿವರಿ ಮಾಡೋದಕ್ಕೆ ಬೈಕ್ ಯೆಲ್ಲೋ ಬೋರ್ಡ್ ಮಾಡಬೇಕಾ? ಬೈಕ್ ಸೀಸ್ ಮಾಡ್ತಿದ್ದಾರೆ ಪೊಲೀಸ್ನವರು. ಓಕೆ.
ಎಲ್ಲೋ ಬೋರ್ಡ್ ಗಾಡಿ ಇರಬೇಕು Zomato ಮಾಡೋರು, Swiggy ಮಾಡೋರೆಲ್ಲ. ಎಲ್ಲೋ ಬೋರ್ಡ್ ಗಾಡಿ ಇರಲಿಲ್ಲ ಅಂತಂದ್ರೆ ಎಲ್ಲ ಪೊಲೀಸು ಹಿಡಿತಾ ಇದ್ದಾರೆ.
ನೋಡಿ, Swiggy ಮತ್ತು Zomato ಯಾವುದೇ ಒಂದು ಡೆಲಿವರಿ ಜಾಬ್ಗಾಗಿ ನಿಮ್ಮ ಬೈಕು, ಸ್ಕೂಟರ್ ಏನಿದೆಯಲ್ಲ, ಪ್ರೈವೇಟ್ ವೆಹಿಕಲಲ್ಲಿ ಮಾಡೋದಕ್ಕಾಗೋದಿಲ್ಲ. ನೋಡಿ, Swiggy, Zomato ಯಾವುದೇ ಒಂದು ಡೆಲಿವರಿ ಜಾಬಿಗೆ ನಿಮ್ಮ ಬೈಕ್ ಬಂದ್ಬಿಟ್ಟು ಯೆಲ್ಲೋ ಬೋರ್ಡ್ ಆಗಿರಬೇಕು. ನಿಮ್ಮ ವೆಹಿಕಲ್ ಏನಾದರೂ ವೈಟ್ ಬೋರ್ಡ್ ಆಗಿದ್ದು ಅಂದರೆ ಪ್ರೈವೇಟ್ ವೆಹಿಕಲ್ನ ನೀವು ಕಮರ್ಷಿಯಲ್ ಪರ್ಪಸಸ್ಗೆ ಯೂಸ್ ಮಾಡೋಂಗಿಲ್ಲ. ಆ್ಯಕ್ಚುಲಿ ಇದು ಕಾನೂನು. ಇಂಡಿಯನ್ ಮೋಟರ್ ವೆಹಿಕಲ್ ಕಾಯ್ದೆ ಸೆಕ್ಷನ್ 53 ಕ್ಲಾಸ್ 1B ಪ್ರಕಾರ ನಿಮ್ಮ ವೆಹಿಕಲ್ ಏನಾದರೂ ವೈಟ್ ಬೋರ್ಡ್ ವೆಹಿಕಲ್ ಆಗಿದ್ದು ನೀವೇನಾದರೂ ಇದು ಬಿಸ್ನೆಸ್ ಪರ್ಪಸಸ್ಗೆ ಯೂಸ್ ಮಾಡಿದ್ರೆ RTOನವರು ಮತ್ತು ಪೊಲೀಸ್ನವರು ನಿಮ್ಮ ವೆಹಿಕಲ್ನ ಸೀಸ್ ಮಾಡ್ಬೋದು ಮತ್ತು ನಿಮ್ಮ ವೆಹಿಕಲ್ದು ರಿಜಿಸ್ಟ್ರೇಷನ್ ಏನಿದೆಯಲ್ಲ ಅದನ್ನು ಟೆಂಪ್ರರಿ ಆಗಿ ಸಸ್ಪೆಂಡ್ ಕೂಡ ಮಾಡ್ಬೋದು. ಸರ್, ಒಂದು ola ಎಲೆಕ್ಟ್ರಿಕ್ ಸ್ಕೂಟರ್ ತಗೊಂಡಿದ್ದೆ, ಅದು ಇವಾಗ ತುಂಬಾ ಸಮಸ್ಯೆ ಬರ್ತಿದೆ. ಸರ್ವಿಸ್ ಸೆಂಟರ್ಗೆ ಹೋದ್ರೆ ಯಾರು ಸರಿಯಾಗಿ ರಿಪೇರಿ ಮಾಡಿಕೊಡಲ್ಲ. ಇದನ್ನು ಕಾನೂನಿನ ಮೂಲಕ ಹೇಗೆ ಪರಿಹಾರ ಪಡೆಯಬೇಕು? Help me. Okay, ನೋಡಿ, ನೀವೇನಾದರೂ ola ಎಲೆಕ್ಟ್ರಿಕ್ ಸ್ಕೂಟರ್ ಅಲ್ಲ, ಯಾವುದೇ ಒಂದು ಕಂಪನಿ ಸ್ಕೂಟರ್ ಆಗಿರಲಿ, ನಿಮಗೇನಾದರೂ ತಗೊಂಡಿದ್ಮೇಲೆ ಗಾಡಿದಲ್ಲಿ back to back repair issues ಬರ್ತಿದೆ, ಏನಾದರೂ ಒಂದು ಪ್ರಾಬ್ಲಮ್ ಬರ್ತಿದೆ, 100% ನೀವು ಅವ್ರ ಮೇಲೆ ಲೀಗಲ್ ಆಕ್ಷನ್ಸ್ ತಗೋಬಹುದು. ಇತ್ತೀಚೆಗೆ ತೆಲಂಗಾಣದಲ್ಲಿ ಈ ತರ ಒಂದು ola ಸ್ಕೂಟರ್ನ ತಗೊಂಡು customer back to back service ಸೆಂಟರ್ಗೆ ಹೋಗಿ ರಿಪೇರಿ ಮಾಡಿಸಿದ್ರು ಬ್ಯಾಕ್ ಟು ಬ್ಯಾಕ್ ಪ್ರಾಬ್ಲಮ್ ಬರ್ತಿತ್ತು. ಕಸ್ಟಮರು ಸರ್ವಿಸ್ ಸೆಂಟರ್ಗೆ ಹೋದ್ರೂ ಕರೆಕ್ಟ್ ಆಗಿ ಆ ಪ್ರಾಬ್ಲಮ್ನ ರಿಸಾಲ್ವ್ ಮಾಡಿ ಕೊಡ್ಲಿಲ್ಲ. ಅದಕ್ಕೆ ಕಸ್ಟಮರು ತೆಲಂಗಾಣ ಕನ್ಸ್ಯೂಮರ್ ಕೋರ್ಟ್ ಅಲ್ಲಿ ಕೇಸ್ ಮಾಡಿದ್ರು. ಕೋರ್ಟು ಡೀಟೇಲ್ಡ್ ಆಗಿ ಕೇಸ್ನ ಅನಲೈಸ್ ಮಾಡಿ ola ಕಂಪನಿ ಕಡೆಯಿಂದ ಇದು ಡಿಫಿಷಿಯನ್ಸಿ ಆಫ್ ಸರ್ವಿಸ್ ಮತ್ತೆ ಇದು ಅನ್ಫೇರ್ ಟ್ರೇಡ್ ಪ್ರಾಕ್ಟೀಸ್ ಅಂತ ಹೇಳಿ ಗಾಡಿ ಅಮೌಂಟ್ನ ನೀವು ಕಸ್ಟಮರ್ಗೆ ರೀಫಂಡ್ ಮಾಡಿ ಅಂತ ಕೋರ್ಟ್ ಆರ್ಡರ್ ಆಗಿದೆ. ಅದರಿಂದ ನೀವು ಕನ್ಸ್ಯೂಮರ್ ಕೋರ್ಟ್ನ ಅಪ್ರೋಚ್ ಮಾಡಿ ಲೀಗಲ್ ಆಕ್ಷನ್ಸ್ನ ಅವ್ರ ಮೇಲೆ ತಗೋಬಹುದು. ಸರ್, ನಾನು rapido bike taxi ಓಡಿಸ್ತಿದ್ದೀನಿ ಸರ್. ಕರ್ನಾಟಕ ಹೈಕೋರ್ಟ್ ಎಲ್ಲ bike taxi ban ಮಾಡಬೇಕು ಅಂತ ಆರ್ಡರ್ ಆಗಿದೆ ಅಂತ ಹೇಳ್ತಿದ್ದಾರೆ, ಇದು ನಿಜಾನಾ sir? Okay, honourable Karnataka high court ಬಂದ್ಬಿಟ್ಟು ಎಲ್ಲ ಬೈಕ್ ಟ್ಯಾಕ್ಸಿ ಸರ್ವಿಸಸ್ ಬಂದ್ಬಿಟ್ಟು ವಿತಿನ್ 6 ವೀಕ್ಸು ಸ್ಟಾಪ್ ಮಾಡಬೇಕು ಅಂತ ಆರ್ಡರ್ ಮಾಡಿದ್ದಾರೆ. ಮತ್ತೆ ಈ ಒಂದು ಬೈಕ್ ಟ್ಯಾಕ್ಸಿ ಬಂದ್ಬಿಟ್ಟು ಮೋಟೋ ವೆಹಿಕಲ್ ಕಾಯ್ದೆ ಪ್ರಕಾರ ಇಲ್ಲ. ಹಂಗಾಗಿ ಕರ್ನಾಟಕ ಗೌರ್ಮೆಂಟು ಇದಕ್ಕಂತ ಹೇಳ್ಬಿಟ್ಟು ಒಂದು ಸ್ಟ್ರಿಕ್ಟ್ ಆಗಿರೋ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ತರಬೇಕು ಅಂತ ಹೇಳ್ಬಿಟ್ಟು ಕರ್ನಾಟಕ ಹೈಕೋರ್ಟ್ ಹೇಳಿದ್ದಾರೆ. ಮತ್ತೆ ನೀವೇನ್ ಇವಾಗ ಮಾಡ್ತಿರೋ ಬೈಕ್ ಟ್ಯಾಕ್ಸಿಗಳು ಬಂದ್ಬಿಟ್ಟು ಮ್ಯಾಕ್ಸಿಮಮ್ 6 ವೀಕ್ ಒಳಗಡೆ ಈ ಬೈಕ್ ಟ್ಯಾಕ್ಸಿ ಪ್ರತಿಯೊಂದು ಬಂದ್ಬಿಟ್ಟು ಸ್ಟಾಪ್ ಆಗುತ್ತೆ. ಮತ್ತೆ ಗೌರ್ಮೆಂಟು ಇದಕ್ಕಂತ ಹೇಳಿ ಒಂದು ಹೊಸ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಫ್ರೇಮ್ ಮಾಡಿದ ಮೇಲೆ ಮತ್ತೆ ಇದು ರೀಸ್ಟಾರ್ಟ್ ಆಗ್ಬೋದು. ಸರ್, ಒಂದು ola ಎಲೆಕ್ಟ್ರಿಕ್ ಸ್ಕೂಟರ್ ತಗೊಂಡಿದ್ದೆ, ಅದು ಇವಾಗ ತುಂಬಾ ಸಮಸ್ಯೆ ಬರ್ತಿದೆ. ಸರ್ವಿಸ್ ಸೆಂಟರ್ಗೆ ಹೋದ್ರೆ ಯಾರು ಸರಿಯಾಗಿ ರಿಪೇರಿ ಮಾಡಿಕೊಡಲ್ಲ. ಇದನ್ನು ಕಾನೂನಿನ ಮೂಲಕ ಹೇಗೆ ಪರಿಹಾರ ಪಡೆಯಬೇಕು? Help me. Okay, ನೋಡಿ, ನೀವೇನಾದ್ರೂ ola ಎಲೆಕ್ಟ್ರಿಕ್ ಸ್ಕೂಟರ್ ಅಲ್ಲ, ಯಾವುದೇ ಒಂದು ಕಂಪನಿ ಸ್ಕೂಟರ್ ಆಗಿರ್ಲಿ, ನಿಮಗೇನಾದ್ರೂ ತಗೊಂಡಿದ್ಮೇಲೆ ಗಾಡಿದಲ್ಲಿ back to back repair issues ಬರ್ತಿದೆ, ಏನಾದ್ರೂ ಒಂದು ಪ್ರಾಬ್ಲಮ್ ಬರ್ತಿದೆ, 100% ನೀವು ಅವ್ರ ಮೇಲೆ ಲೀಗಲ್ ಆಕ್ಷನ್ಸ್ ತಗೋಬಹುದು. ಇತ್ತೀಚೆಗೆ ತೆಲಂಗಾಣದಲ್ಲಿ ಈ ತರ ಒಂದು ola ಸ್ಕೂಟರ್ನ ತಗೊಂಡು customer back to back service ಸೆಂಟರ್ಗೆ ಹೋಗಿ ರಿಪೇರಿ ಮಾಡಿಸಿದ್ರು ಬ್ಯಾಕ್ ಟು ಬ್ಯಾಕ್ ಪ್ರಾಬ್ಲಮ್ ಬರ್ತಿತ್ತು. ಕಸ್ಟಮರು ಸರ್ವಿಸ್ ಸೆಂಟರ್ಗೆ ಹೋದ್ರೂ ಕರೆಕ್ಟ್ ಆಗಿ ಆ ಪ್ರಾಬ್ಲಮ್ನ ರಿಸಾಲ್ವ್ ಮಾಡಿ ಕೊಡ್ಲಿಲ್ಲ. ಅದಕ್ಕೆ ಕಸ್ಟಮರು ತೆಲಂಗಾಣ ಕನ್ಸ್ಯೂಮರ್ ಕೋರ್ಟ್ ಅಲ್ಲಿ ಕೇಸ್ ಮಾಡಿದ್ರು. ಕೋರ್ಟು ಡೀಟೇಲ್ಡ್ ಆಗಿ ಕೇಸ್ ನ ಅನಲೈಸ್ ಮಾಡಿ ola ಕಂಪನಿ ಕಡೆಯಿಂದ ಇದು ಡಿಫಿಷಿಯನ್ಸಿ ಆಫ್ ಸರ್ವಿಸ್ ಮತ್ತೆ ಇದು ಅನ್ಫೇರ್ ಟ್ರೇಡ್ ಪ್ರಾಕ್ಟೀಸ್ ಅಂತ ಹೇಳಿ ಗಾಡಿ ಅಮೌಂಟ್ ನ ನೀವು ಕಸ್ಟಮರ್ಗೆ ರೀಫಂಡ್ ಮಾಡಿ ಅಂತ ಕೋರ್ಟ್ ಆರ್ಡರ್ ಆಗಿದೆ. ಅದರಿಂದ ನೀವು ಕನ್ಸ್ಯೂಮರ್ ಕೋರ್ಟ್ ನ ಅಪ್ರೋಚ್ ಮಾಡಿ ಲೀಗಲ್ ಆಕ್ಷನ್ಸ್ ನ ಅವ್ರ ಮೇಲೆ ತಗೋಬಹುದು. ಸರ್, ನಾನು rapido bike taxi ಓಡಿಸ್ತಿದ್ದೀನಿ ಸರ್. ಕರ್ನಾಟಕ ಹೈಕೋರ್ಟ್ ಎಲ್ಲ bike taxi ban ಮಾಡಬೇಕು ಅಂತ ಆರ್ಡರ್ ಆಗಿದೆ ಅಂತ ಹೇಳ್ತಿದ್ದಾರೆ, ಇದು ನಿಜಾನಾ sir? Okay, honourable Karnataka high court ಬಂದ್ಬಿಟ್ಟು ಎಲ್ಲ ಬೈಕ್ ಟ್ಯಾಕ್ಸಿ ಸರ್ವಿಸಸ್ ಬಂದ್ಬಿಟ್ಟು ವಿತಿನ್ 6 ವೀಕ್ಸು ಸ್ಟಾಪ್ ಮಾಡಬೇಕು ಅಂತ ಆರ್ಡರ್ ಮಾಡಿದ್ದಾರೆ. ಮತ್ತೆ ಈ ಒಂದು ಬೈಕ್ ಟ್ಯಾಕ್ಸಿ ಬಂದ್ಬಿಟ್ಟು ಮೋಟೋ ವೆಹಿಕಲ್ ಕಾಯ್ದೆ ಪ್ರಕಾರ ಇಲ್ಲ. ಹಂಗಾಗಿ ಕರ್ನಾಟಕ ಗೌರ್ಮೆಂಟು ಇದಕ್ಕಂತ ಹೇಳ್ಬಿಟ್ಟು ಒಂದು ಸ್ಟ್ರಿಕ್ಟ್ ಆಗಿರೋ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ತರಬೇಕು ಅಂತ ಹೇಳ್ಬಿಟ್ಟು ಕರ್ನಾಟಕ ಹೈಕೋರ್ಟ್ ಹೇಳಿದ್ದಾರೆ. ಮತ್ತೆ ನೀವೇನ್ ಇವಾಗ ಮಾಡ್ತಿರೋ ಬೈಕ್ ಟ್ಯಾಕ್ಸಿಗಳು ಬಂದ್ಬಿಟ್ಟು ಮ್ಯಾಕ್ಸಿಮಮ್ 6 ವೀಕ್ ಒಳಗಡೆ ಈ ಬೈಕ್ ಟ್ಯಾಕ್ಸಿ ಪ್ರತಿಯೊಂದು ಬಂದ್ಬಿಟ್ಟು ಸ್ಟಾಪ್ ಆಗುತ್ತೆ. ಮತ್ತೆ ಗೌರ್ಮೆಂಟು ಇದಕ್ಕಂತ ಹೇಳಿ ಒಂದು ಹೊಸ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಫ್ರೇಮ್ ಮಾಡಿದ ಮೇಲೆ ಮತ್ತೆ ಇದು ರೀಸ್ಟಾರ್ಟ್ ಆಗ್ಬೋದು.